ಸುಬ್ಬಣ್ಣನವರೇ, ನೀವು ಕಳೆದ ಸಂಚಿಕೆಗಳಲ್ಲಿ ಶಂಕರಾಚಾರ್ಯರ ಬಗ್ಗೆ ಬಹಳ ಸಂಕ್ಷಿಪ್ತವಾಗಿ ಹೇಳಿದ್ರೂ ಉತ್ತಮವಾದ ಅಂಶಗಳನ್ನು ಹೇಳಿದ್ರಿ. ಹಾಗೆ ರಾಮಾನುಜಾಚಾರ್ಯರು, ಮಧ್ವಾಚಾರ್ಯರು, ಜೊತೆಗೆ ಕನಕದಾಸರು, ಇವರೆಲ್ಲ ತಿರುಪತಿಗೆ ಹೋಗಿದ್ದರ ಬಗ್ಗೆ ಎಲ್ಲ ಮಾತಾಡಿದ್ದೀರಿ. ರಾಘವೇಂದ್ರ ಸ್ವಾಮಿಗಳ ಬಗ್ಗೆ ಹೇಳಿ ಸರ್.
ರಾಘವೇಂದ್ರ ಸ್ವಾಮಿಗಳ ಬಗ್ಗೆ ಹೇಳಬೇಕಾದ್ರೆ ನಮಗೆ ಭಾಳ ಕುತೂಹಲ ಆಗಿರುತ್ತೆ.
ಹ್ಞೂ
ರಾಘವೇಂದ್ರ ಸ್ವಾಮಿಗಳು ಹುಟ್ಟಿದ್ದೇನೆ ವೆಂಕಟೇಶ್ವರನ ಅನುಗ್ರಹದಿಂದ, ಅವರ ಒಂದು ವರಪ್ರಸಾದ ಅಂತಲೂ ಹೇಳ್ತಾರೆ ಅವರು.
ಹ್ಞೂ
ಆಮೇಲೆ ಆ ರಾಘವೇಂದ್ರ ಸ್ವಾಮಿಗಳ ಬಗ್ಗೆ ಹೇಳಬೇಕು ಅಂತಂದರೆ, ಅವರು ಬರ್ತಾ ಇರಬೇಕಾದ್ರೆ ಅಲ್ಲಿ ಒಂದು ಮಾದಾವರ ಅಂತ ಒಂದು ಜಾಗ ಇದೆ ಮಂತ್ರಾಲಯದ ಹತ್ರ.
ಹ್ಞೂ
ಅದರ ಮೇಲೆ ಆ ಕಲ್ಲಿನ ಮೇಲೆ ತ್ರೇತಾಯುಗದಲ್ಲಿ ಶ್ರೀರಾಮಚಂದ್ರ ಕೂತಿದ್ದ ಅಂತ ಮೂರುಗಳಿಗೆ ಕೂತಾಗ ನಕ್ಕದ್ನಂತೆ ಸ್ವಲ್ಪ.
ಹ್ಞೂ ಹ್ಞೂ
ಆಗ ಸೀತಾದೇವಿ ಕೇಳಿದ್ರು ಯಾಕೆ ಅಂತ. ಇಲ್ಲ, ಇದ್ರದ್ದು ಪರಿಣಾಮ ಹೆಂಗಿರುತ್ತೆ ಅಂದರೆ ಇದರ ಒಂದು ಶಕ್ತಿ ಮುನ್ನೂರು ವರ್ಷಗಳ ಕಾಲ ಕಲಿಯುಗದಲ್ಲಿರುತ್ತೆ ಅಂತ.
ಹಾಂ ಹಾಂ ಹಾಂ
ಹಾಗಾಗಿ ಈ ರಾಘವೇಂದ್ರ ಸ್ವಾಮಿಗಳು ಬೃಂದಾವನಸ್ಥರಾಗುವಾಗ ಆ ಕಲ್ಲಿನಲ್ಲೇ ಬೃಂದಾವನ ಮಾಡ್ಕೊಂಡಿದ್ದವರು.
ಹ್ಞೂ ಹ್ಞೂ
ಆಮೇಲೆ ಈ ಅಸ್ದುಲ್ಲಾ ಖಾನ್, ಅದು ಎಲ್ಲರಿಗೂ ಗೊತ್ತಿದೆ. ಅಸ್ದುಲ್ಲಾ ಖಾನ್ ತೊಗೊಂಬಂದ ಮಾಂಸಾಹಾರ ಹಾಕ್ಕೊಟ್ಟ ಅವ್ರಿಗೆ ಅದು ಹಣ್ಣುಗಳಾಯಿತು. ಹಣ್ಣುಗಳಾದಾಗ ಇವ್ರು ಏನು ಬೇಕು ಅಂತ ಕೇಳಿದಾಗ ನಂಗೆ ಮಂಚಾಲಿ ಗ್ರಾಮ ಬೇಕು ಅಂತ ಕೇಳ್ತಾರೆ. ಮಂಚಾಲಿ ಗ್ರಾಮ ಯಾತಕ್ಕೆ ಕೇಳಿದ್ರು ಅಂದರೆ, ಹಿಂದೆ ಪ್ರಹ್ಲಾದರಾಗಿದ್ದರು ಅವರು. ಪ್ರಹ್ಲಾದರಾಗಿದ್ದಾಗ ಅಲ್ಲಿ ಯಜ್ಞಯಾಗಾದಿಗಳು ಮಾಡಿದ್ದಂಥ ಕುರುಹುಗಳು ಕೂಡ ದೊರಕುತ್ತೆ. ಆ ಮಂತ್ರ ಇವನನ್ನು ದೇವಸ್ಥಾನ ಕಟ್ಟಬೇಕಾದ್ರೆ ಇಲ್ಲಿ ನಮ್ಮ ಮನೆ ದೇವರು ಮಂಚಾಲಮ್ಮ ಅಂತ ಹೇಳಿಬಿಟ್ಟು ನಂಗೆ ಇದೇ ಜಾಗ ಬೇಕು ಅಂತ ತಗೋತಾರೆ ಅವರು.
ಹ್ಞೂ
ಆ ಮಂಚಾಲಮ್ಮನ ದರ್ಶನ ಮಾಡೇನೆ ರಾಯರ ದರ್ಶನನ ಮಾಡಬೇಕು ಇವತ್ತಿಗೂ.
ಹ್ಞೂ ಹ್ಞೂ
ಇದೆಲ್ಲ ಆದಮೇಲೆ ಇದೆಲ್ಲ ಎಲ್ಲರಿಗೂ ಗೊತ್ತಿರತಕ್ಕಂಥ ಕಥೆಗಳ ಜೊತೆಗೆ ಇನ್ನೊಂದು ಮುಖ್ಯವಾದ ವಿಚಾರ ಏನಪ್ಪ ಅಂತಂದರೆ, ಆಗ ಈಸ್ಟ್ ಇಂಡಿಯಾ ಕಂಪ್ನಿನವರು ಭಾರತ ದೇಶದಲ್ಲಿ ಆಳ್ತಾ ಇದ್ದರು.
ಹ್ಞೂ
ಆಳ್ತಾ ಇದ್ದಾಗ ಕಲೆಕ್ಟರ್ ಅಂತ ಹೇಳಿಬಿಟ್ಟು ಅಲ್ಲಿನ ಮುಖ್ಯಸ್ಥರು, ಆಗಿನ ಕಲೆಕ್ಟರ್ ಒಬ್ಬ ಏನು ಮಾಡ್ತಾನೆ, ತನ್ನ ಹೆಂಡತಿಗೆ ಅನಾರೋಗ್ಯದ ಪ್ರಯುಕ್ತವಾಗಿ ಅವನು ಪಾಶ್ಚಿಮಾತ್ಯ ದೇಶಕ್ಕೆ ಹೊರಟೋಗ್ಬಿಡ್ತಾನೆ.
ಹ್ಞೂ ಹ್ಞೂ ಹ್ಞೂ
ಆ ಜಾಗನ ಅವನಿಗೆ ಕೆಳಗಡೆ ಕೈ ಕೆಳಗಡೆ ಇರ್ತಕ್ಕಂಥ ಅವನೊಬ್ಬ ಥಾಮಸ್ ಮನ್ರೋ ಆತನ ಹೆಸರು. ಅವನು ಅದನ್ನು ಕಲೆಕ್ಟರ್ ಜಾಗನ ಬಂದು ಅಲ್ಲಿ ಯಾವಾಗ ಇಲ್ಲಿಗೆ ಈ ರಾಘವೇಂದ್ರ ಸ್ವಾಮಿಗಳ ಮಠನ ನಾವು ಇದು ತೆಗೆದುಕೋಬೇ ತೆಗೆದುಕೋಬೇಕು ಅಂತ ಹೇಳಿಬಿಟ್ಟು ಅವ್ರಿಗೆ ಒಂದು ಆರ್ಡ್ರ್ ಇರುತ್ತೆ.
ಹ್ಞೂ ಹ್ಞೂ
ಅಲ್ಲಿಂದ ಬರ್ತಾನೆ. ಬಂದಾಗ ಇವನಿಗೆ ಅಶರೀರವಾಣಿ ಆಗುತ್ತೆ. ನೀನು ಟೊಪ್ಪಿಗೆ ಹಾಕ್ಕೊಂಡಿದ್ಯಾ, ಅವರೆಲ್ಲ ಆವಾಗೆಲ್ಲ ಕುದುರೆನಲ್ಲಿ ಹೋಗೋರು, ತಲೆ ಮೇಲೆ ಶಿರಸ್ತ್ರಾಣ ಧರಿಸೋರು, ಪಾ ಪಾದರಕ್ಷೆಗಳು ಧರಿಸ್ಕೊಂಡು ಹೋಗಿರೋರು.
ಹೌದು.
ನೀನು ಪಾದರಕ್ಷೆ ಬಿಚ್ಚಿಬಿಟ್ಟು ಶಿರಸ್ತ್ರಾಣ ಎಲ್ಲ ತೆಗೆದುಬಿಟ್ಟು ಬರಬೇಕು ಅಂತ ಅಶರೀರವಾಣಿ ಆಗುತ್ತೆ.
ಹ್ಞೂ
ಅಲ್ಲಿರೋರು ಯಾರಿಗೂ ಗೊತ್ತಾಗಲ್ಲ, ಬಟ್ ಇವನಿಗೆ ಮಾತ್ರ ಕೇಳಿಸುತ್ತೆ.
ಹ್ಞೂ
ಅವ್ನು ಶಿರಸ ವಹಿಸ್ತಾನೆ. ಕಾಲು ತೊಳ್ಕೊಂಡು ಒಳಗಡೆ ಹೋದಾಗ ರಾಯರು ಬಂದ್ಬಿಟ್ಟು ಅವನಿಗೆ ಪ್ರತ್ಯಕ್ಷ ದರ್ಶನ ಕೊಟ್ಟು ಆಂಗ್ಲ ಭಾಷೆನಲ್ಲೇ ಕ ಅವನು ಅವನ ಜೊತೆ ಮಾತಾಡ್ತಾರೆ.
ಹ್ಞೂ ಹ್ಞೂ
ಇಲ್ಲ, ಅವನು ಇದು ರಾಯ ರಾಯರ ಮಠಕ್ಕೆ ಸೇರಬೇಕಾಗಿರೋ ಜಾಗ ಇದನ್ನು ಅಂತ ಹೇಳಿದಾಗ ಅವನು ಒಪ್ಕೊಂಡು ಅದನ್ನು ರಾಯರ ಮಠಕ್ಕೇನೆ ಬರೆದು ಕೊಡ್ತಾನೆ. ಇದು ಗೆಜೆಟ್ ಕಾಪಿನಲ್ಲಿ ಇದೆ, ಮಡ್ರಾಸಲ್ಲಿದೆ.
ಹ್ಞೂ ಹ್ಞೂ
ಈ ಗೆಜೆಟ್ ಕಾಪಿ ನನ್ನ ಹತ್ರ ಇತ್ತು. ಒಬ್ಬರು ಶ್ಯಾಮ ಅಂತ ಹೇಳ್ಬಿಟ್ಟು ಸಾವಿರದ ಒಂಬೈನೂರ ಎಪ್ಪತ್ತೈದನಲ್ಲ ಏನೋ ಒಂದು ಪುಸ್ತಕ ತೊಗೊಂಡಿದ್ದೆ ಎರಡು ರೂಪಾಯಿ ನಾಲ್ಕಾಣಿಗೆ, ಅದರೊಳಗಡೆ ಆ ಕಾಪಿ ಇತ್ತು.
ಹ್ಞೂ
ಆದರೆ ಆ ಪುಸ್ತಕ ಇವತ್ತು ನನ್ನ ಹತ್ರ ಇಲ್ಲ, ಇಲ್ಲದೆ ನಾನು ತೋರಿಸ್ತಾ ಇದ್ದೆ ಅದನ್ನು.
ಹ್ಞೂ ಹ್ಞೂ
ಅದನ್ನು ಬರೆದುಬಿಟ್ಟು ತಿರ್ಗಾ ನಿಮಗೆ ಸೇರಿದೆ ಅಂತ ಹೇಳ್ಬಿಟ್ಟು ಕೊಟ್ಬಿಟ್ಟು ಹೊಟ್ಟೋಗ್ತಾನೆ ಅವನು.
ಹ್ಞೂ
ಕೊಟ್ಬಿಟ್ಟು ಹೊಟ್ಟೋದಾಗ ಏನಾಗುತ್ತೆ ಅಂತ ಹೇಳಿದ್ರೆ ಇಲ್ಲಿರೋರ್ಗೆಲ್ರಿಗೂ ಒಂಥರ ಅಸೂಯೆ ಬರುತ್ತೆ. ಯಾವ ನಮ್ಮ ಮ್ಲೇಚ್ಛರವನು ಬಂದ, ಅವನಿಗೆ ಇವರು ದರ್ಶನ ಕೊಟ್ಬಿಟ್ಟಿದಾರಲ್ಲ ರಾಯರು ಅಂತ.
ಹ್ಞೂ ಹ್ಞೂ ಹ್ಞೂ
ಆವಾಗ ಅವರುಗಳಲ್ಲೊಬ್ಬ ಉತ್ತಮರಾಗಿರೋನಿಗೆ ಒಂದು ಕನಸಿನಲ್ಲಿ ದರ್ಶನ ಕೊಡ್ತಾರೆ ರಾಯರು. ಹೇಳ್ತಾರೆ, ಇಲ್ಲ ಅವನು ಹಿಂದೆ ಕುರುವಂಶದಲ್ಲಿ ಮಾ ಅವನು ಮಾಂಧಾತ ಅಂತ ಒಬ್ಬ ಮಹಾರಾಜ, ಅವನು ವಿಷ್ಣು ಯಜ್ಞಗಳನ್ನು ಸಾಕಷ್ಟು ಮಾಡಿದವನು.
ಹ್ಞೂ
ಈ ಬಲಿಚಕ್ರವರ್ತಿಯ ಮರಿಮಗನ ಮಗನೋ ಏನೋ ಅವನು ಮಾಂಧಾತ, ಬ ಬೇಕಾದಷ್ಟು ಅವನು ಯಜ್ಞ ಯಾಗಾದಿಗಳನ್ನು ಮಾಡಿದ್ದ, ಹಾಗಾಗಿ ಅವನಿಗೆ ದರ್ಶನ ಕೊಟ್ಟೆ ನಾನು ಅಂತ ಹೇಳಿಬಿಟ್ಟು ಅವ್ರು ಹೇಳ್ತಾರೆ.
ಹ್ಞೂ ಹ್ಞೂ
ನನಗೆ ತಿಳಿದಿರೋ ಪ್ರಕಾರ ರಾಯರು ಬೃಂದಾವನಸ್ಥರಾದ್ಮೇಲೆ ದರ್ಶನ ಕೊಟ್ಟಿರೋದು ಥಾಮಸ್ ಮನ್ರೋ ಒಬ್ಬನಿಗೇನೆ ಅಂತ ಅನ್ಸುತ್ತಪ್ಪ ನನಗೆ ತಿಳಿದಿರೋದು.
ಹ್ಞೂ ಹ್ಞೂ
ಆಮೇಲೆ ಇವರು ಬೃಂದಾವನಸ್ಥರಾದ್ಮೇಲೆ ಅಪ್ಪಣ್ಣಾಚಾರ್ಯರು ಬರ್ತಾರೆ, ಅವರು ಶ್ಲೋಕಗಳು ಹೇಳ್ಕೊಂಡು ಬಂದಾಗ ಸ್ತೋತ್ರ ಹೇ ಸ್ತುತಿ ಹೇ ಅಂತ ಹೇಳ್ಬಿಟ್ಟು ಅವರು ಹೊರಗಡೆಯಿಂದ ಕೇಳಿಸುತ್ತೆ, ನೀನು ಹೇಳಿರೋದೆಲ್ಲ ಸತ್ಯ, ನೀನು ಸ್ತೋತ್ರ ಅಂತ. ಆದರೆ ಅವರು ಅಪ್ಪಣ್ಣಾಚಾರ್ಯರಿಗೆ ಬೃಂದಾವನಸ್ಥರಾದ್ಮೇಲೆ ದರ್ಶನ ಸಿಗೋದಿಲ್ಲ ಅವ್ರಿಗೆ.
ಹ್ಞೂ
ಥಾಮಸ್ ಮನ್ರೋಗೆ ಸಿಕ್ತು ಅಂತಂದರೆ ಪೂರ್ವಜನ್ಮದ ಪುಣ್ಯ ಒಂದು, ಹಾಗಾಗಿ ಅವನಿಗೆ ದರ್ಶನ ಕೊಟ್ಟರು.
ಹ್ಞೂ
ಈ ವಿಚಾರನ ನನಗೆ ಹಲವಾರು ಕಡೆ ಓದಿ ತಿಳ್ಕೊಂಡು ಮಾಡಿ ನಾನು ಇಲ್ಲಿ ತಿಳಿಸ್ತಾ ಇದ್ದೀನಿ.
ಈಗ ನೀವು ಇಷ್ಟು ಹೊತ್ತು ಹೇಳಿರುವಂಥ ಕಥೆಗಳಲ್ಲಿ ಹಿಂದೆ ಅವರು ಹಾಗಾಗಿದ್ರು ಹೀಗಾಗಿದ್ರು ಅಂತ ಹೇಳ್ತಾ ಇದ್ದೀರಿ.
ಹಾಂ,
ಅಂದರೆ ಈ ಹಿಂದಿನ ಜನ್ಮ ಮುಂದಿನ ಜನ್ಮ ಪುನರ್ಜನ್ಮ ಅನ್ನೋದರ ಕಲ್ಪನೆ ಬಗ್ಗೆ ನಿಮ್ಮ ಜ್ಯೋತಿಷ್ಯ ಶಾಸ್ತ್ರ ಏನು ಹೇಳುತ್ತೆ?
ಜ್ಯೋತಿಷ್ಯ ಶಾಸ್ತ್ರಿಗ ಇರಲಿ, ಭಗವದ್ಗೀತೆಯಲ್ಲಿ ಹೇಳ್ತಾನಲ್ಲ, ಸೂರ್ಯನಿಗೆ ನನಗೆ ಎಷ್ಟೋ ಜನ್ಮಗಳಾಗಿದೆ ಅರ್ಜುನ, ನಿನಗೆಲ್ಲ ಗೊತ್ತಿಲ್ಲ, ಆಗಲ್ಲ ನನಗೆ ಗೊತ್ತಾಗುತ್ತೆ ಅಂತ ಹೇಳಿ ನಾನೇ ಕೃಷ್ಣ.
ಹ್ಞೂ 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 ಹ್ಞೂ
ಜನ್ಮ ಇದೆ ಅಂತಕ್ಕಂಥದ್ದು ಅಲ್ಲೇ ಇದೆ.
ಹ್ಞೂ
ಈಗ ಆ ಜನ್ಮದ ಜನ್ಮದ ಬಗ್ಗೆ ಬೇರೆ ಇದ್ರ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ಪಂಚಮ ಸ್ಥಾನ ಪೂರ್ವ ಪುಣ್ಯಸ್ಥಾನ ಅಂತ ಹೇಳ್ತಾ ಇದೆ ಜ್ಯೋತಿಷ್ಯದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅದು ಪೂರ್ವ ಪುಣ್ಯದಲ್ಲಿ ನಾವು ಮಾಡಿರ್ತಕ್ಕಂಥ ಕರ್ಮಗಳು, ಒಂಬತ್ತನೇ ಮನೆ ತಪಸ್ಸು ಮಾಡೋದು, ಲಗ್ನ ಈಗ ಏನಿದೆ ಈ ಜನ್ಮದಲ್ಲಿ ಲಗ್ನ ಆಗಿದೆಯಲ್ಲ ಅದು ಒಂದನೇ ಮನೆ ಐದನೇ ಮನೆ ಒಂಬತ್ತನೇ ಮನೆಯಿಂದ ಒಂದನೇ ಮನೆ ಫಾ ಆಗುತ್ತೆ ಅಂತ ಹೇಳೋದು, ಲಗ್ನ ಪ್ರಾದುರ್ಭಾವ ಆಗುತ್ತೆ ಅಂತ. ಅಂದರೆ ನಾವು ಏನೇನು ತಪಸ್ಸು ಮಾಡಿರ್ತೀವಿ, ಪುಣ್ಯ ಮಾಡಿರ್ತೀವಿ, ಪಾಪ ಮಾಡಿರ್ತೀವಿ, ಪುಣ್ಯಾತ್ಮ ಆವಾಗಲೇ ಹೇಳಿದೆ, ಪಾಪಾತ್ಮ ಅದೇ ಥರ, ಪ್ರೇತಾತ್ಮ, ಈ ಥರ ಎಲ್ಲ ಆತ್ಮಗಳಿರ್ತವೆ.
ಹ್ಞೂ
ಆಮೇಲೆ ದೇವಾತ್ಮ, ಹೀಗೆ ಹೇಳ ಮಾಡಿರ್ತಕ್ಕಂಥ ಪುಣ್ಯಗಳ ಮೇಲೇ ಜಾತಕ ಏನು ನೋಡ್ತಾ ಇದ್ದೀವಿ ಇದು ಪೂರ್ವಜನ್ಮದ ಮಾಡಿರ್ತಕ್ಕಂತಹ ಪಾಪ ಪುಣ್ಯಗಳ ಕನ್ನಡಿ.
ಹ್ಞೂ ಹ್ಞೂ
ಅದನ್ನು ನೋಡೇನೆ ನಾವು ಏನೇನು ತೊಗೊಂಬಂದಿದ್ದೀವಿ ಅಂತ ಅಲ್ಲಿ ತೋರಿಸುತ್ತದು ಅಷ್ಟೇ.
ಹಾಂ ಹಾಂ
ಅದರೊಳಗಡೆ ಪೂರ್ವಜನ್ಮ. ಇನ್ನು ಕೇತು ಹನ್ನೆರಡರಲ್ಲಿ ಇತ್ತು ಅಂದರೆ ಮೋಕ್ಷ ಅಂತ ಹೇಳಿದ್ನಲ್ಲ, ಬರೋ ಜನ್ಮಕ್ಕೆ ಅದನ್ನು ತಿಳಿಸ್ತಕ್ಕಂಥ ಶಾಸ್ತ್ರ ಯಾವುದೇ ಬೇರೆ ಶಾಸ್ತ್ರಗಳಲ್ಲಿ ಹೇಳಿಲ್ಲ, ಜ್ಯೋತಿಷದಲ್ಲಿ ಹೇಳಿದ್ದಾರೆ.
ಹ್ಞೂ
ಮುಂದಕ್ಕೆ ನೀನು ಹನ್ನೆರಡನೇ ಮನೆಯಲ್ಲಿ ಕೇತು ಇದ್ದರೆ ನಾನು ಹೇಳಿದೆ ಪುನರ್ಜನ್ಮ ಇಲ್ಲ, ಮೋಕ್ಷ ಅಂತ.
ಹ್ಞೂ
ಅದೇ ರೀತಿಯಾಗಿ ಚಂದ್ರ ಇತ್ತು ಅಂದರೆ ಚಂದ್ರಲೋಕ, ಗುರು ಇದ್ದರೆ ಹಂಸಲೋಕ, ಬುಧ ಇದ್ದರೆ ವಿಷ್ಣುಲೋಕ, ಸೂರ್ಯ ಇದ್ದರೆ ಶಿವಲೋಕ, ಹಾಗೆಯೇ ಕುಜ ಇತ್ತು ಅಂದರೆ ಅಧೋಲೋಕ, ರಾಹು ಇದ್ದರೆ ಸರ್ಪಲೋಕ, ಯಮ ಇದ್ದರೆ ಯಮಲೋಕ, ಆಮೇಲೆ ಶನಿ ಶನಿ ಇದ್ದರೆ ಯಮಲೋಕ. ಹೀಗೆ ಒಂದೊಂದು ಲೋಕಕ್ಕೆ ಹೋಗ್ತಾರೆ ಅಂತ ಹೇಳಲ್ಪಟ್ಟಿದೆ. ಇಲ್ಲಿ ನನಗೆ ಅನಿಸಿರೋ ಪ್ರಕಾರ, ಇದು ಪುಸ್ತಕದಲ್ಲಿ ಓದಿದ್ದಲ್ಲ, ನನ್ನ ಒಂದು ಅನಿಸಿಕೆ ನನ್ನ ಮನಸ್ಸಲ್ಲಿ.
ಹ್ಞೂ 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 ಹ್ಞೂ
ಈಗ ಗ್ರಹಗಳು ಹೇಗಿದೆ ಅಂತ ಹೇಳಿದ್ರೆ, ಬುಧ, ಶುಕ್ರ, ಕುಜ, ಗುರು, ಶನಿ ಈ ರೀತಿಯಾಗಿ ಇರೋದು. ಈ ಲ ಈ ರೀತಿಯಲ್ಲೇ ಮೇಲ್ಗಡೆ ಇರೋದು ಗ್ರಹಗಳು.
ಹ್ಞೂ
ಅದಾದಮೇಲೆ ಸಪ್ತರ್ಷಿ ಮಂಡಲ, ಸಪ್ತರ್ಷಿ ಮಂಡಲ ಆದಮೇಲೆ ಮೇಲ್ಗಡೆ ಇರತಕ್ಕಂಥದ್ದು ಆಲ್ಫಾ ಸೆಂಚುರಿ ಅಂತ ಕರೀತಾರೆ ಇಂಗ್ಲೀಷಲ್ಲಿ, ಧ್ರುವ ನಕ್ಷತ್ರ. ಆ ಧ್ರುವ ನಕ್ಷತ್ರ ಶಾಶ್ವತ ಅಂತ ಹೇಳ್ತಾರೆ ಅಲ್ಲಿಗೆ. ಇಲ್ಲಿಂದ ನಾನು ತಿಳ್ಕೊಂಡಿರೋ ಪ್ರಕಾರ ಒಂದು ಆತ್ಮ ನಾವು ತೀರ್ಕೊಂಡ ಮೇಲೆ ಫೋರ್ಸ್ ಅಂತ ಒಂದಿರುತ್ತೆ ನಾವು ಮಾಡಿರೋ ಪಾಪ ಪುಣ್ಯಗಳಿಗೆ. ಬೇರೆ ಬೇರೆ ಲೋಕಗಳಿಗೆ ಹೋಗ್ಬೇಕಂತಂದರೆ ಇದಿಷ್ಟು ದಾಟಿ ಹೋಗ್ಬಿಟ್ರೆ, ಸಪ್ತರ್ಷಿ ಮಂಡಲನೂ ದಾಟಿ ಹೋದರೆ ಆ ಆತ್ಮ ಏನಾರ ಮತ್ತೆ ಅದು ವಾಪಸ್ ಬರಲ್ಲ ಭೂಮಿಗೆ ಅಂತ. ಇದು ನನ್ನ ಅನಿಸಿಕೆ, ನನಗೆ ನಾನು ಅನ್ಸ್ಕೊಂಡಿರೋದಷ್ಟೇ, ಅದು ಯಾವ ಪುಸ್ತಕದಲ್ಲಿ ನಾನು ಓದಿದ್ದಲ್ಲ.
ಹ್ಞೂ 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 ಹ್ಞೂ
ಆತ್ಮಕ್ಕೆ ಆ ಒಂದು ಶಕ್ತಿ ಬರಬೇಕಾದ್ರೆ ತಿರ್ಗಾ ಹಿಂದಿನ ಇದಕ್ಕೆ ಹೋಗ್ಬೇಕು, ಹಳೆ ಇದಕ್ಕೆ ತಪಸ್ಸು ಮಾಡು, ಪೂಜೆ ಮಾಡು, ಒಳ್ಳೆ ಕೆಲಸ ಮಾಡು ಎಲ್ಲ ಮಾಡಿದಾಗ ಆತ್ಮಕ್ಕೆ ಇಲ್ಲಿಂದ ಹೋಗ್ತಕ್ಕಂಥ ಶಕ್ತಿ ಇರುತ್ತೆ.
ಹ್ಞೂ
ಆ ಶಕ್ತಿಗೆ ಇಲ್ಲೇನೆ ಇನ್ನೂ ನಾವು ಇಲ್ಲೇ ಇನ್ನು ಈ ಜನ್ಮದಲ್ಲೇ ಇನ್ನೂ ಬೇಕು ಇನ್ನೂ ಬೇಕು ಅದು ಬೇಕು ಇದು ಬೇಕು ಅಂತಿದ್ದರೆ ಅದು ಹೋಗೋದಕ್ಕೆ ಸಾಧ್ಯ ಇಲ್ಲ.
ಹ್ಞೂ
ಎಲ್ಲನೂ ನನಗಿನ್ನೇನಿಲ್ಲಪ್ಪ ಇಲ್ಲಿ ಮುಗ್ದಿದೆ ಅಂತ ಆತ್ಮ ಅಷ್ಟೊಂದು ಸಂತೃಪ್ತಿ ಇದ್ದರೆ ಆ ಥರ ಆಗೋ ಸಾಧ್ಯತೆಗಳಿರ್ಬೋದು.
ಸಂತೃಪ್ತಿ ಹೊಂದಬೇಕು. ಹ್ಞೂ ಹ್ಞೂ
ಸೊ ಇದಿಷ್ಟು ಅದ್ರ ಬಗ್ಗೆ ಹೇಳ್ಬೋದು.
ಸುಬ್ಬಣ್ಣನವರೇ, ಈ ಮದುವೆ ಬಗ್ಗೆ ಮಾತಾಡ್ತಾ ಇದ್ವಲ್ಲ, ನಾನು ಒಂದು ಪ್ರಕರಣವನ್ನು ನೋಡಿದ್ದೀನಿ.
ಹ್ಞೂ
ಅದನ್ನು ಹೇಳಿದ್ರೆ ನೀವು ಉತ್ತರ ಕೊಡೋದಕ್ಕೆ ಸಲೀಸಾಗತ್ತೆ ಅಂತ ನನ್ನ ಭಾವನೆ, ಅದಕ್ಕೋಸ್ಕರ ಸಂಕ್ಷಿಪ್ತವಾಗಿ ಹೇಳ್ತೀನಿ.
ಹೇಳಿ ಆಯಿತು. ಹ್ಞೂ
ಒಂದು ಹೆಣ್ಣು, ಆಕೆಗೆ ಮದುವೆ ಆಗಬೇಕು ಅಂತ ಆಕೆಯ ಅಣ್ಣ ಒಬ್ಬರನ್ನ ಸಂಪರ್ಕ ಮಾಡ್ತಾನೆ. ಅವರಿಗೆ ಅವ್ರ ಮನೆ ಹತ್ತಿರದಲ್ಲೇ ಒಬ್ಬರು ಜ್ಯೋತಿಷಿಗಳಿರ್ತಾರೆ. ಜ್ಯೋತಿಷ್ಯ ಅಂದರೆ ಅವ್ರದ್ದು ಏನಂದರೆ ಮೌನವ್ರತ. ಅವರೇನು ನಮ್ಮ ಜಾತಕ ನೋಡಿ ನಮಗೆ ಫಲಗಳನ್ನು ಹೇಳೋದಾಗಲಿ, ಜಾತಕ ನೋಡಿ ಮದುವೆ ಆಗುತ್ತೆ ಅಂತ ಹೇಳೋದಲ್ಲ. ನಾವು ಬರ್ಕೊಟ್ರೆ ಆ ಜಾತಕವನ್ನು ಇಟ್ಬಿಟ್ಟು ಇಂತಿಂಥ ಜಾತಕ, ಇದು ಗಂಡು ಇದು ಹೆಣ್ಣು, ಇವರಿಗೆ ಮದುವೆ ಆಗುತ್ತಾ ಅಂತ ನಾವು ಒಂದು ಪ್ರಶ್ನೆನ ಬರೆದಿಟ್ಟರೆ ಅವರು ಪೂಜೆ ಮುಗಿಸ್ಕೊಂಡು ಬಂದು ಆ ಪ್ರಶ್ನೆನ ತೆಗೆದು ನೋಡಿ ಅದಕ್ಕೆ ಉತ್ತರ ಬರೆದು ಇಡ್ತಾರೆ. ನಾವು ಆ ಉತ್ತರ ತೊಗೊಂಡು ಹೋಗಬೇಕು. ಇದು ಪದ್ಧತಿ ಅವ್ರದ್ದು. ಅವರಿಗೆ ಏನೂ ನಮ್ಮ ಬಗ್ಗೆ ಗೊತ್ತಿರೋದಿಲ್ಲ. ಹೊಸದಾಗಿ ನಾವು ಹೋಗಿ ಎರಡು ಜಾತಕನ ಅವ್ರ ಮುಂದೆ ಇಟ್ಟು ಇದು ಮದುವೆ ಆಗುತ್ತಾ ಅಂತ ಕೇಳಿದ್ದು, ಅವರು ಆಗತ್ತೆ ಅಂತ ಬರ್ಕೊಟ್ರು. ಆಮೇಲೆ ಹುಡುಗಿ ಅಣ್ಣ ಪ್ರಯತ್ನ ಮಾಡಿ ಆ ಹುಡುಗನ ಜೊತೆಯಲ್ಲಿ ಮಾತುಕತೆ ಆಡ್ತಾರೆ. ಹುಡುಗಿ ಬಾಹ್ಯವಾಗಿ ನೋಡೋದಕ್ಕೆ ಅಂಥ ರೂಪಸಿ ಅಲ್ಲ, ಆದ್ದರಿಂದ ಆ ಹುಡುಗ ಯಾಕೋ ಒಂದು ಸ್ವಲ್ಪ ಹಿಂಜರಿತಾನೆ. ಕೊನೆ ಕೊನೆಗೆ ಬೇಡವೇ ಬೇಡ ಅಂತ ಶುರು ಮಾಡಿಬಿಡ್ತಾನೆ.
ಆದರೆ ಕೊನೆಗೇನಾಗುತ್ತೆ ಅಂದರೆ ಈ ಅಣ್ಣನಿಗೆ ಫ್ರಸ್ಟ್ರೇಷನ್ ಆಗ್ಬಿಡುತ್ತೆ. ಈ ಫ್ರೆಂಡನ್ನ ಕೇಳ್ತಾನೆ, ನೀನು ಜ್ಯೋತಿಷಿಗಳ ಹತ್ರ ಕರ್ಕೊಂಡು ಹೋಗಿದ್ಯಲ್ಲ, ಅವ್ರು ಆಗತ್ತೆ ಅಂತ ಹೇಳಿದ್ರು, ನೀನೇನೋ ಭಾಳ ದೊಡ್ಡ ಜ್ಯೋತಿಷಿ ಅಂತ ಹೇಳಿದೆ, ಈಗ ನೋಡಿದ್ರೆ ಹುಡುಗ ಆಗಲ್ಲ ಅಂತ ಕೂತಿದ್ದಾನೆ, ಏನು ಮಾಡೋಣ? ಇವನಿಗೂ ಬೇಜಾರಾಗುತ್ತೆ ಫ್ರೆಂಡಿಗೆ, ಬಾಪ ಇನ್ನೊಂದು ಸರಿ ಕೇಳೋಣ ಅಂಥೇಳಿ ಮತ್ತೆ ಹೋಗ್ತಾರೆ. ಮತ್ತೆ ಹೋಗಿ ಪ್ರಶ್ನೆ ಬರೆದಿರ್ತಾರೆ, ನೀವು ಹೇಳಿದ್ರಿ ಮದುವೆ ಆಗುತ್ತೆ ಅಂತ, ನಾವು ಪ್ರಯತ್ನ ಮಾಡಿದ್ವು, ಆದರೆ ಹುಡುಗ ಒಪ್ತಾ ಇಲ್ಲ, ಈ ಮದುವೆ ಆಗುತ್ತೆ ಅಂತ ನೀವು ಮತ್ತೆ ಹೇಳಿದ್ರೆ ನಾವು ಪ್ರಯತ್ನ ಮಾಡ್ತೀವಿ, ಇಲ್ಲಾಂದರೆ ಕೈ ಬಿಟ್ಟು ಬೇರೆ ಪ್ರಯತ್ನ ಮಾಡ್ತೀವಿ. ಅವರು ಪೂಜೆ ಆದಮೇಲೆ ಉತ್ತರ ಬರ್ಕೊಟ್ರು, ಈ ಮದುವೆ ನಡೆಯಲೇಬೇಕು, ಮತ್ತೆ ಪ್ರಯತ್ನಿಸಿ ಅಂತ. ಕೊನೆಗೆ ಇವರು ಮತ್ತೆ ಪ್ರಯತ್ನ ಶುರು ಮಾಡಿದ್ರು. ಮಾಡಿ ಆಮೇಲೆ ಯಾರ್ಯಾರಿಂದನೋ ಅವನ ಹುಡುಗನಿಗೆ ಹೇಳ್ಸಿದ್ರು, ನೋಡಪ್ಪ ಹುಡುಗಿಯ ಬರೀ ಸೌಂದರ್ಯ ಮಾತ್ರ ನೋಡಬೇಡ, ಗುಣವಂತೆ, ಒಳ್ಳೆ ಹುಡುಗಿ, ಸ್ವಲ್ಪ ನೋಡೋದಕ್ಕೆ ಸ್ಥೂಲಕಾಯ ಇರಬಹುದು ಅಥವಾ ರೂಪ ಕಡಿಮೆ ಇರಬಹುದು, ಆದರೆ ಅಂತರ್ ಸೌಂದರ್ಯ ನೋಡಬೇಕು, ನೀನು ಒಬ್ಬ ಮಧ್ಯಮ ವರ್ಗದವನು, ಅವರು ಸ್ವಲ್ಪ ಅನುಕೂಲಸ್ಥರು, ಮುಂದೆ ನಿನಗೂ ದ ದುಡ್ಡು ಕಾಸಿನಲ್ಲಿ ಅನುಕೂಲ ಮಾಡಿಕೊಡ್ತಾರೆ, ನೀನು ಒಳ್ಳೆ ಬದುಕನ್ನು ಬದುಕಬಹುದು ಅಂತ ಹೇಳ್ತಾರೆ. ಅದು ಹೇಳಿದ ಮೇಲೆ ಹುಡುಗನ ಮನಸ್ಸು ಪರಿವರ್ತನೆ ಆಗಿ ಆ ಮದುವೆ ನಡೀತು. ಇದಕ್ಕೆಲ್ಲ ಏನು ಕಾರಣ?
ಇದ್ರ ಬಗ್ಗೆ ಹೇಳಬೇಕಂದ್ರೆ ಎರಡು ಮೂರು ವಿಚಾರ ಮಾತಾಡಬೇಕು ನಾನು.
ಹ್ಞೂ
ಇಲ್ಲಿ ಮೊದಲನೇ ವಿಚಾರ ನೀವು ಹೇಳಿದೆ ಅಂದರೆ, ಸುಮಾರು ಇನ್ನೂರು ವರ್ಷಗಳ ಹಿಂದೆ ಎಡ್ಗರ್ ಕೇಸಿ ಅಂತ ಒಬ್ಬ ಇದ್ದ, ಕೇಳಿರಬಹುದು ಎಲ್ಲರೂ.
ಹ್ಞೂ ಹಾಂ, ಕೇಳಿದ್ದೀನಿ ಕೇಳಿದ್ದೀನಿ ಹೆಸರು.
ಆ ಎಡ್ಗರ್ ಕೇಸಿ ಅನ್ನೋನು ಸನ್ಮೋಹಿನಿ ವಿದ್ಯೆಗೆ ಒಳಗಾಗೋನು ಅಂತ ಅವನೇನೆ.
ಹಾಂ ಹಾಂ ಹಾಂ
ಸನ್ಮೋಹಿನಿ ವಿದ್ಯೆಗೆ ಒಳಗಾಗ್ಬಿಟ್ಟು ನೂರಾರು ಮೈಲಿ ದೂರ ಇರೋರಿಗೆ ಅವನು ಚಿಕಿತ್ಸೆ ಮಾಡ್ತಾ ಇದ್ನಂತೆ.
ಹೌದು.
ಒಬ್ಬಗೆ ಒಬ್ಬ ಆತನಿಗೆ ಕಣ್ಣಲ್ಲಿ ನೀರು ಬರೋದು ನಿಲ್ಲಿಲ್ಲ, ಇವನು ಚಿಕಿತ್ಸೆ ಮಾಡಿದ್ರು.
ಹ್ಞೂ
ಆವಾಗ ಪ್ರಶ್ನೆ ಮಾಡಿದಾಗ ಸನ್ಮೋಹಿನಿಗೆ ಒಳಗಾಗಿ ಹೇಳ್ತಾನೆ, ನೀನು ಒಬ್ಬ ರಾಜನ ಹತ್ರ ಕಣ್ಣು ಕೀಳೋ ಕೆಲಸ ಮಾಡ್ತಾ ಇದ್ದೆ ನೀನು, ಹಾಗಾಗಿ ನೀನು ಅಲ್ಲಿ ನಿನಗೆ ಕಣ್ಣೀರು ಹೋಗೋದಿಲ್ಲ ಅಂತ.
ಹ್ಞೂ ಹ್ಞೂ
ಅವನು ಹೇಳ್ತಾನೆ, ನನ್ನ ಕರ್ತವ್ಯ ನಾನು ಮಾಡ್ದೆ ಅಂತ ಹೇಳಿದ್ ನಾನು. ಅವನು ಕಣ್ಣು ಕೀಳೋ ಕೆಲಸ ನನ್ನ ಕರ್ತವ್ಯ, ನಾನು ಮಾಡ್ತಾಯಿದ್ದೆ ಅಂತ.
ಹ್ಞೂ
ಆವಾಗ ಅವನು ಹೇಳ್ತಾನೆ ಎಡ್ಗರ್ ಕೇಸಿ, ಇಲ್ಲ ನೀನು ಕರ್ತವ್ಯ ಅಂತ ಮಾಡಿದರೆ ನಿನಗೆ ಹೀಗಾಗ್ತಿರ್ಲಿಲ್ಲ, ನೀನು ಕಣ್ಣನ್ನು ಕಿತ್ತು ಅದನ್ನು ಸಂತೋಷ ಪಡ್ತಾ ಇದ್ದೆ ಅಂತ.
ಹ್ಞೂ ಹ್ಞೂ ಹ್ಞೂ
ಅವನ ಕಣ್ಣೀರು ಹೋಗಲ್ಲ. ಆಮೇಲೆ ಇನ್ನೊಬ್ಬ ಆಕೆ ತುಂಬ ಸ್ಥೂಲಕಾಯ, ನೀವು ಹೇಳ್ದಂಗೆ ಸ್ಥೂಲಕಾಯ ಒಂಥರ ಇದಾಗಿರ್ತಾಳೆ. ಆವಾಗ ಅವರು ಎಡ್ಗರ್ ಕೇಸಿನ ಕೇಳಿದಾಗ ಹೇಳ್ತಾನೆ, ಹಿಂದೆ ನೀನೊಬ್ಬ ನರ್ತಕಿ ಆಗಿದ್ದೆ, ತುಂಬ ಸುಂದರವಾಗಿದ್ದೆ, ಬೇರೆಯವ್ರನ್ನ ನೋಡ್ಕೊಂಡು ನಗ್ತಾ ಇದ್ದೆ ನೀನು, ಹಾಗಾಗಿ ಈ ಜನ್ಮದಲ್ಲಿ ಈ ಥರ ಹುಟ್ಟಿದ್ಯಾ ಅಂತ.
ಹ್ಞೂ ಹ್ಞೂ
ಇದು ಒಂದು ಉದಾಹರಣೆ. ಯಾರಿಗೆ ಯಾರಿಗೆ ಏನೇನು ಸ್ಥೂಲಕಾಯ ಆಗಿದ್ದವ್ರಿಗೆ ಚೆನ್ನಾಗಿರೋರು ಸಿಗಬಾರ್ದು ಅಂತಿಲ್ಲ, ಚೆನ್ನಾಗಿರೋರಿಗೆ ಒಳ್ಳೆಯವರು ಸಿಗಬಾರ್ದು ಅಂತಿಲ್ಲ.
ಹ್ಞೂ
ಮದುವೆ ಅನ್ನೋದು ಮೊದಲೇ ನಿರಿ ಇದು ನಿಗದಿತವಾಗಿರುತ್ತೆ.
ಹೌದು.
ಋಣಾನುಬಂಧ ರೂಪೇಣ ಹೇಳ್ದಂಗೆ ಪಶುಪತ್ನಿ ಸುತಾಲಯ, ಅದರೊಳಗಡೆ ಎಷ್ಟೋ ವಿಚಾರಗಳಿದೆ.
ಹ್ಞೂ
ಹಾಗಾಗಿ ಅದು ಒಂದು ವಿಚಾರ. ಸ್ಥೂಲಕಾಯ ಆಗಿರ್ಬೋದು, ಯಾರು ಬೇಕಾದ್ರೂ ಆಗಿರ್ಬೋದು, ಅವ್ರಿಗೆ ಒಳ್ಳೆ ರಾಜ್ಕುಮಾರನೇ ಸಿಗ್ಬೋದು.
ಹೌದು.
ಇದನ್ನು ನಾವು ಜಾತಕನ ನೋಡಿ ಮ್ಯಾಚ್ ಮಾಡಿ ನಾವು ಹೇಳ್ತಕ್ಕಂಥದ್ದು ಒಂದು ರೀತಿ.
ಹ್ಞೂ
ಇನ್ನು ಬೇರೆ ಬೇರೆ ವಿದ್ಯೆಗಳಲ್ಲಿ ಏನಾಗುತ್ತೆ ಅಂದರೆ, ಈ ರವಿ ಬೆಳಗೆರೆಯವರ ಪುಸ್ತಕದಲ್ಲಿ ಮಾಟುಕತೆ ಅಂತ ಒಂದು ಪುಸ್ತಕ ಇದೆ, ಅದರೊಳಗಡೆ ಓದಿದೆ.
ಹ್ಞೂ ಹ್ಞೂ ಹ್ಞೂ
ಅವರು ಇಲ್ಲಿ ನಮ್ಮ ಸಂಪತ್ತಯ್ಯಂಗಾರ್ ಅಂತ ಇಲ್ಲೇ ಯಾರೂಬ್ ನಗರ ಅಂತ ಇದೆ, ಅಲ್ಲಿದ್ದರು ಅಂತ ಬರೆದಿದ್ದಾರೆ ಅವರು.
ಹ್ಞೂ
ರವಿ ಬೆಳಗೆರೆಯವರು ಅವರು ಗುರುಗಳು ಸತ್ಯಕಾಮ ಅಂತ.
ಹ್ಞೂ ಹ್ಞೂ
ಅವ್ರನ್ನ ಕರ್ಕೊಂಡು ಹೋದ್ರಂತ ಅವ್ರ ಮನೆಗೆ. ನೀವು ಹೇಳ್ದಂಗೆ ಏನೂ ಮಾತಾಡಲಿಲ್ಲ, ಏನೂ ಮಾತಾಡಿದಿರೋ ಒಂದು ಹಳೆ ಪೇಪರ್ ತೊಗೊಂಡು ಪೇಪರ್ ಮೇಲೆ ಕೇಳೋಕೆ ಹೋದವ್ರು ಸತ್ಯಕಾಮ ಅವರು ರವಿ ಬೆಳಗೆರೆ ಅವ್ರಿಗೆ ಬಡಿದ್ಬಿಟ್ಟು, ನಿಮಗೆ ಅಷ್ಟು ಇಷ್ಟು ಜನ ಮಕ್ಕಳು, ನಿಮ್ಮ ತಂದೆಗೆ ಅಣ್ಣ ತಮ್ಮಂದರು, ನೀವು ಈ ಥರ ಆಗ್ತೀರಾ, ಪತ್ರಕರ್ತರಾಗ್ತೀರಾ ಅಂತ. ಆವಾಗ ಒಂದು ಮೂರು ಚಕ್ರದ ವಾಹನ ಇಟ್ಕೊಂಡಿದ್ರಂತೆ ರವಿ ಬೆಳಗೆರೆ ಅವರು, ಆ ಪತ್ರಕರ್ತರಲ್ಲ ಆವಾಗ. ಅದನ್ನು ಬರೆದ್ಬಿಟ್ಟು ಎತ್ಕೊಟ್ಟು ಕೈಲಿ ಇಟ್ಬಿಟ್ಟು ಎದ್ದೋಗಿ ಅಂದ್ರಂತೆ. ಆವಾಗ ಅವರು ಅದ್ರ ಬರೀತಾರೆ, ಕರ್ಣ ಪಿಶಾಚಿನಿ ವಶ ಮಾಡ್ಕೊಂಡಿದ್ರು ಅಂತ. ಕರ್ಣ ಪಿಶಾಚಿನಿ ಅಂತಂದರೆ ಅದು ಕರ್ಣ ಪಿಶಾಚಿನಿಯನ್ನೆಲ್ಲ ವಶ ಮಾಡ್ಕೊಳ್ತಕ್ಕಂಥದ್ದು ಅದೆಲ್ಲ ಸುಲಭ ಸಾಧ್ಯವಲ್ಲ. ಪುಸ್ತಕದಲ್ಲಿ ಓದೋದಕ್ಕೆ ಚೆನ್ನ ಅಷ್ಟೇ ಅವೆಲ್ಲ, ಆಯ್ತಲ್ಲ. ಓಂ ಕರ್ಣ ಪಿಶಾಚಿನಿ ಪಿಂಗಳಲೋಸನೆ ಸ್ವಾಹ, ಒಂದೇ ಬರಡು ಮಂತ್ರ ನನಗೂ ಗೊತ್ತಿದೆ, ಅದನ್ನೆಲ್ಲ ನಾವು ಮಾಡಲಿಕ್ಕಾಗೋದಿಲ್ಲ. ಅಲ್ಲಿ ಏನಾಗುತ್ತೆ ಅಂದರೆ ಒಂದು ನಸುಗುನಿ ಬೇರು ಅಂತ ತೊಗೊಂಡು ಅದರೊಳಗೆ ಪೂಜೆ ಮಾಡಿ ಕರ್ಣಪಿಶಾಚಿನಿ ಆ ನಲವತ್ತೆಂಟು ದಿನಗಳ ಕಾಲ ಹಲ್ಲುಜ್ಜೋಂಗಿಲ್ಲ, ಸ್ನಾನ ಮಾಡೋಂಗಿಲ್ಲ, ಮಖ ತೊಳೆಯೋಂಗಿಲ್ಲ, ಏನೂ ಇಲ್ಲ, ಹಾಗೆ ಅಸಹ್ಯವಾಗಿ ಕೂತ್ಕೊಂಡು ಅದನ್ನು ವಶ ಮಾಡಿಕೊಂಡಾಗ ಕಿವಿಲಿ ಬಂದು ಹೇಳುತ್ತಂಥದ್ದು. ಇದು ಒಂದನ್ನು ಅದರೊಳಗೆ ಓದಿದ್ದು. ಆಮೇಲೆ ಈ ಹಿಂದೆ ಒಂದು ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ವರ್ಷಕ್ಕೆ ಮುಂಚೆ ನಾನು ಇಲ್ಲಿ ಈ ಸಿಪ್ಕಾಟ್ ಒನ್ ಹೊಸೂರ ಹತ್ರ ಒಬ್ಬ ಪೊನ್ನಾಚಾರ್ ಅಂತ ಅವ್ರ ಹತ್ರ ಹೋಗಿದ್ದೆ. ಯಾರಿಗೋಸ್ಕರನೋ ಹೋದೆ, ನನಗೋಸ್ಕರ ಅಲ್ಲ. ಆ ವ್ಯಕ್ತಿ ಇದರೊಳಗಡೆ ಈ ವಾಮಾಚಾರಗಳಲ್ಲಿ ಬೇರೆ ಬೇರೆ ಇಪ್ಪತ್ತೇಳು ಗಣಪತಿಗಳಿವೆ, ಅದರೊಳಗೆ ಉಚ್ಚಿಷ್ಟ ಗಣಪತಿ ಅಂತೆಲ್ಲ ಬರ್ತವೆ ವಾಮಾಚಾರದಲ್ಲಿ. ಅಂತಹ ಒಂದು ಗಣಪತಿ ಇತ್ತು ಅವ್ರ ಹತ್ರ. ನಾನು ಆವಾಗೆಲ್ಲ ಇನ್ನೂ ಇಲ್ಲೆಲ್ಲ ಈ ರಸ್ತೆಗಳು ಏನೂ ಇಲ್ಲ, ಅಲ್ಲ ಹೋಗ್ಬೇಕಾದ್ರೆ ಭಾಳ ಕಷ್ಟಪಟ್ಟು ಹೋದ್ವಿ. ಹೋಗ್ತಾ ಇದ್ದಂಗೆ ನನಗೆ ಗೊತ್ತಾಯ್ತು ಇಲ್ಲೇನೋ ಇದೆ, ಅನ್ಯೂಶುವಲ್ ಪವರ್ ಇದೆ ಅಂತ. ನನಗೆ ಅದು ನನಗೊಂದು ಅತೀಂದ್ರಿಯ ಜ್ಞಾನಕ್ಕೆ ಅದು ತಿಳಿಪಡ್ತು. ಅಲ್ಲಿ ಹೋದ್ವಿ, ಹೋಗ್ತಾ ಇದ್ದಂಗೆ ಅಯ್ಯೋ ಅಷ್ಟಲ್ಲ ಸುಬಾಣ ಅಂದ ಅವನು, ಇನ್ನು ಹೋಗೇ ಇಲ್ಲ ಹೋಗ್ತಾ ಇದ್ದಂಗೆ. ಆಮೇಲೆ ಆ ಗಣಪತಿ ಮುಂದೆ ಏನು ಮಾಡೋನು, ಒಂದು ಕೌರು ಕೊಡೋನು. ಕೌರು ಕೊಟ್ಬಿಟ್ಟು ಮೂರು ಪ್ರಶ್ನೆ ಬರೀಬೇಕು, ನೀವು ಬೇಕಾದ್ರೆ ಮನೆಯಿಂದಲೇ ಬರ್ಕೊಂಬನ್ನಿ ಅನ್ನೋನು. ಬರೆದ್ಬಿಟ್ಟು ಅದನ್ನು ಕವರಲ್ಲಿ ಹಾಕ್ಬಿಟ್ಟು ಕ್ಲೋಸ್ ಮಾಡಿಬಿಟ್ಟು ಆ ಗಣಪತಿ ಮೇಲೆ ಹಾಕ್ಬಿಟ್ಟು ಹಾಕ್ಬಿಟ್ಟು ಅವನ ಹೆಂಡತಿ ಎಲ್ಲ ಪಾತ್ರೆ ತೊಳಿತಾ ಇದ್ಲು ಒಳಗಡೆ. ಇವ್ರು ಕೇಳಿರೋ ಪ್ರಶ್ನೆ ಏನು ಅಂದ್ರೆ ಅವಳು ಹೇಳಿದ್ಲು, ಈ ಥರ ಪ್ರಶ್ನೆ ಕೇಳಿದ್ದಾರೆ ಅಂತ. ಸೊ ಈ ವಿದ್ಯೆ ಹೆಂಗಿತ್ತು ಅವ್ರಿಗೆ ನನಗೆ ಅರ್ಥ ಆಗಿಲ್ಲ. ವಿದ್ಯೆಗಳಲ್ಲಿ ಎಷ್ಟು ವಿದ್ಯೆ ನನಗೆ ಗೊತ್ತಿಲ್ಲ. ಜೋಬಲ್ಲಿ ದುಡ್ಡಿರೋ ನಂಬರ್ ಹೇಳೋ, ನಿಮ್ಮ ಜೋಬಲ್ಲಿ ಇಂಥ ನಂಬರ್ ಇದೆ, ದುಡ್ಡು ನಂಬರ್ ಇದೆ, ಇಂಥ ನಂಬರ್ದು ದುಡ್ಡಿದೆ, ನನ್ನ ಮಗಳೇ ಹೇಳ್ತಾಳೆ, ನನ್ನ ಮಗು ಹೇಳ್ತಾರೆ ಅಂತ. ಆತ ಇದಾರೋ ಇಲ್ಲ ಗೊತ್ತಿಲ್ಲ. ಅಷ್ಟು ಆತನ ಮೀಟ್ ಮಾಡಿದಾಗ ಎಂಬತ್ತೆರಡು ವರ್ಷ ಆತನಿಗೆ, ಆತ ಇದಾನೋ ಇಲ್ಲ ಗೊತ್ತಿಲ್ಲ. ಅದಾದಮೇಲೆ ಈ ರೀತಿಯಾಗಿ ಇನ್ನೊಬ್ಬರು ಈ ಗಣೇಶ್ ಮಂದಿರ ಅಂತಿದೆ ಈ ಎನ್ ಆರ್ ಕಾಲೋನಿಲಿ, ಅದ್ರ ಪಕ್ಕದಲ್ಲ ಪಕ್ಕದ ಮನೆಯಲ್ಲಿ ವಿಶ್ವೇಶ್ವರಯ್ಯನವರು ಅಂತ ಒಬ್ಬರು ಇದ್ದರು. ನನ್ನ ಒಂದು ಅನುಭವಗಳು ನಾನು ಹೇಳ್ತಾ ಇರೋದು ಇದರೊಳಗಡೆ. ಯಾಕಂದರೆ ಜ್ಯೋತಿಷ್ಯ ಅಂತಂದೇ ಅದೊಂದೇ ಅಂತಿಲ್ಲ, ಬೇಕಾದಷ್ಟಿದೆ ಇದರೊಳಗಡೆ. ಈಗ ಫೇಸ್ ರೀಡಿಂಗ್ ಇದೆ, ಇದೆ ವಾಸ್ತು ಅಂತ ಇನ್ನೊಬ್ರಿಗೆ ಬರ್ತಾ ಇದ್ದಾರಲ್ಲ, ಎಲ್ಲ ಬೇಕಾದಷ್ಟು ಇರ್ತವೆ. ಆವಾಗ ಅವರು ವಿಶ್ವೇಶ್ವರಯ್ಯನವರು ಮನೆ ಮೇಲ್ಗಡೆನೆ ಒಂದು ಹೋಮಕುಂಡ ಎಲ್ಲ ಇಟ್ಕೊಂಡು ಲಲಿತಾದೇವಿ ಉಪಾಸಕರವರು, ಲಲಿತಾದೇವಿ ಉಪಾಸಕರು ಯಾರ ಹತ್ರ ಏನು ಮಾತಾಡ್ತಾ ಇರಲಿಲ್ಲ.
ಹ್ಞೂ
ಎಲ್ಲರೂ ಬರೋರು, ಮಿನಿಸ್ಟರ್ಗಳು, ಡಾಕ್ಟರ್ Raj Kumar ಅವರು ಹೋಗಿರ್ಬೇಕು ಅವ್ರ ಹತ್ರ, ಏನೋ ನರಸಿಂಹರಾಜ್ ಎಲ್ಲರೂ ಹೋಗಿರ್ಬೋದು.
ಹ್ಞೂ
ಎಲ್ರಿಗೂ ಒಂದೇ, ಬಡವನಾಗಲಿ ಬಲಿದನಾಗಲಿ ಒಂದು ಕಡೆ ಕೂಡ್ಸೋರು, ಒಂದು ಜಮ್ಖಾನ ಹಾಕಿ ಕೂತ್ಕೊಂಡ್ಮೇಲೆ ಬರೀ ಒಂದು ಆ ದೇವರು ಪೂಜೆ ಮಾಡಿರ್ತಕ್ಕಂಥ ಒಂದಿಷ್ಟು ಇದನ್ನು ಕೊಡು, ವಿಭೂತಿನ ಕೊಡೋರಷ್ಟೇ.
ಹ್ಞೂ
ಆದರೆ ಎಂಥ ಕಷ್ಟ ಇದ್ರೂ ಸಾಲ್ವ್ ಆಗೋದು ಅದರೊಳಗಡೆ. ಇದನ್ನೊಂದನ್ನು ನೋಡಿದ್ದೆ. ಆಮೇಲೆ ಇನ್ನೊಬ್ಬರು ವ್ಯಕ್ತಿಗಳು ಶ್ರೀನಿವಾಸ ಮೂರ್ತಿಗಳು ಅಂತ ನಮಗೆ ನಮ್ಮ ಮನೆಗೆ ಬರೋರವರು, ನನಗೆ ಒಂಥರ ನಮ್ಮ ಮನೆಗೆ ಫ್ಯಾಮ್ಲಿ ಫ್ರೆಂಡ್ಸು.
ಹ್ಞೂ
ಅವರು ಒಂದ್ಸಲ ಏನು ಮಾಡಿದ್ರು, ಬಾಪ ಇದು ತೆಂಗಿನಕಾಯಿ ತೊಗೊಂಬ, ಆಚೆಯಿಂದ ತೊಗೊಂಬಂದೆ, ಒಂದು ತಟ್ಟೆನಲ್ಲಿ ಅಕ್ಕಿ ಹಾಕ್ಬಿಟ್ಟು ತೆಂಗಿನಕಾಯಿ ಇಟ್ಬಿಟ್ಟು ಕೈ ಹಿಂಗಂದ್ರಷ್ಟೇ, ಹೊಡ್ಕೊಂಬಾಪ ಹೋಗಿ ಅಂದರು. ಒಳಗಡೆ ಲಕ್ಷ್ಮೀ ವಿಗ್ರಹ ಇತ್ತು.
ಹ್ಞೂ
ಅದು ಹೇಗೆ ಮಾಡಿದ್ರು ನನಗೆ ಇವತ್ತು ಗೊತ್ತಿಲ್ಲ. ತುಂಬ ಆತ್ಮೀಯರು ನನಗೆ, ಕಲಿಸ್ತೀನಿ ನಿನಗೆ, ಎಲ್ಲ ಕರ್ಕೊಂಡು ಹೋಗ್ತೀನಿ, ಎಲ್ಲ ಹೇಳ್ಕೊಡ್ತೀನಿ ಅಂದವ್ರು ಏನು ಹೇಳಲಿಲ್ಲ ಅವರು.
ಹ್ಞೂ ಹ್ಞೂ
ಇವತ್ತಿಲ್ಲ ಅವರು, ಈ ಅವರ ತೀರ್ಕೊಂಡಿದ್ದಾರೆ, ಎಂಬತ್ತೈದು ವರ್ಷ ಆಗಿತ್ತು. ಆಮೇಲೆ ಇನ್ನೊಂದ್ಸಲಿ ಹೋದೆ, ನನ್ನ ಕೈಯೇ ನೋಡ್ತಾ ಇದೆಯಾ ನೀನು, ನನ್ನ ಕೈಯೇ ನೋಡ್ತಾ ಇದೆಯಾ ನೋಡಿ, ಏನಿಲ್ಲ ನನ್ನ ಕೈಲಿ ತಗೋ ಅಂತ ಹಿಂಗಂದು ಒಂದು ಡಾಲರ್ ಬಂತು.
ಹ್ಞೂ ಹ್ಞೂ ಹ್ಞೂ.
ಈ ಥರದ್ದೆಲ್ಲ ಮಾಡೋರು. ಈ ಥರ ವಿದ್ಯೆಗಳು ಎಷ್ಟೋ ವಿದ್ಯೆಗಳಿರುವಾಗ ಪ್ರಶ್ನೆ ಲಗ್ನ ಇರ್ಬೋದು. ಯಾರೋ ಒಬ್ಬರು ಇದ್ದರು, ನೀವು ಹೇಳ್ದಂಗೆ ಇನ್ನೊಬ್ಬರು ಚಾಮರಾಜಪೇಟೆನಲ್ಲಿ ಇದ್ದರು, ಆತ ಇಲ್ಲ ಇವತ್ತು. ಮೂರು ಪ್ರಶ್ನೆಗೆ ಮಾತ್ರ ಉತ್ತರಿಸೋರು ಅವರು. ಆ ಪ್ರಶ್ನೆ ಲಗ್ನ ತೊಗೊಂಡು ಆ ಟೈಮ್ಗೆ ನಾವು ಹೋಗಿರೋ ಟೈಮ್ಗೆ ಯಾವ ಲಗ್ನ ಇದೆ, ಯಾವತ್ತಿನ ದಿನ ಏನೇನು ಗ್ರಹಗಳು ಎಲ್ಲೆಲ್ಲಿದೆ ಆ ಲಗ್ನಕ್ಕೆ ಆ ಟೈಮ್ಗೆ, ಅದ್ರ ಮೇಲೆ ನಿಮಗೆ ಮದುವೆ ಆಗುತ್ತೆ ಅಂತ ಹೇಳಿದ್ರಲ್ಲ, ಆ ಥರ ಮೂರು ಪ್ರಶ್ನೆಗಳಿಗೆ ಅವರು ಆನ್ಸರ್ ಉತ್ತರನ ಹೇಳ್ತಾಯಿದ್ರು. ಆ ಥರದವರು ಸುಮಾರು ಜನಗಳಿದ್ದಾರೆ, ಬೇರೆ ಬೇರೆ ವಿದ್ಯೆಗಳಿದೆ.